ಬೃಂದಾವನಂ ಕೃಷ್ಣ ಕಾಕೋಳು, ಬೆಂಗಳೂರು. ಶ್ರೀಪಾದರಿಂದ ಪ್ರತಿಷ್ಠಿತಗೊಂಡ ಬಹು ವೈಶಿಷ್ಟ್ಯಪೂರ್ಣವಾದಂತಹ ಕೃಷ್ಣನ ದೇವಾಲಯ. ನಾವು ದೇವಾಲಯ ಪ್ರವೇಶಿಸುತ್ತಿದ್ದಂತೆ ಕನಕದಾಸ ಮತ್ತು ಪುರಂದರದಾಸರ ವಿಗ್ರಹಗಳನ್ನು ಕಾಣುತ್ತೇವೆ. ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹಗಳು ವೈಶಿಷ್ಟ್ಯಪೂರ್ಣವಾಗಿ ಕಾಣುತ್ತವೆ. ಬೆಳ್ಳಿಯ ಕವಚ ಧರಿಸಿರುವ ಆಂಜನೇಯನ ವಿಶಿಷ್ಟ ರೂಪವನ್ನು ಇಲ್ಲಿ ಕಾಣಬಹುದು. ಆಂಜನೇಯ ಸ್ವಾಮಿಯ ಉತ್ತರ ದಿಕ್ಕಿನ ಕಡೆ ಕೊಳಲನ್ನು ನುಡಿಸುತ್ತಿರುವ ವೇಣುಗೋಪಾಲ ಕೃಷ್ಣನನ್ನು ಕಾಣಬಹುದು. ಭಾಗವತ ಪುರಾಣದಲ್ಲಿರುವಂತೆ ಬೃಂದಾವನದಲ್ಲಿ ನಿಂತಿರುವ ಕೃಷ್ಣನ ವಿಶಿಷ್ಟ ಭಂಗಿಯನ್ನು ಕಾಣಬಹುದು. ಕೊಳಲನ್ನು ನುಡಿಸುತ್ತಿದ್ದು ನಾಲ್ಕು ಕೈಗಳಿರುವುದು ವಿಶಿಷ್ಟ. ದೇವಾಲಯದಲ್ಲಿ ಬೃಂದಾವನ ಕೃಷ್ಣ, ಮಧ್ವಾಚಾರ್ಯ, ಶ್ರೀಪಾದರಾಜರನ್ನು ಕಾಣಬಹುದು. ಬಲಿಪಾದ, ಯಾಗಶಾಲಾ, ನಾಗದೇವತೆಗಳು, ನವಗ್ರಹಗಳು, ದಕ್ಷಿಣೇಶ್ವರ ಲಿಂಗಗಳಿದ್ದು ಪಾಂಡವರಲ್ಲಿ ಒಬ್ಬನಾದ ಅರ್ಜುನ ಇವುಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದರೆಂದು ನಂಬಲಾಗಿದೆ. ಒಂದು ದಂತಕಥೆಯ ಪ್ರಕಾರ ಬೃಂದಾವನ ಕೃಷ್ಣ ಆರುನೂರು ವರ್ಷಗಳಷ್ಟು ಪುರಾತನ ಕಾಲದ್ದು. ಸನ್ಯಾಸಿ ಹಾಗೂ ವಿದ್ವಾಂಸರು ಆಗಿದ್ದ ಶ್ರೀಪಾದರಾಜರು ವಿಗ್ರಹವನ್ನು ಸೃಷ್ಟಿ ಮಾಡಿ ಚಿಕ್ಕ ದೇವನಪುರದಲ್ಲಿ ಅರ್ಕಾವತಿ ನದಿ ದಂಡೆಯಲ್ಲಿ ಪ್ರತಿಷ್ಠಾಪಿಸಿದರು. ಅವರ ಕಂಡಾಪುರದಿಂದ ಎಂಟು ಕಿಲೋಮೀಟರ್, ಬೆಂಗಳೂರಿನಿಂದ ನಲವತ್ತು ಕಿಲೋಮೀಟರ್, ಯಲಹಂಕದಿಂದ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ರಾಜನಕುಂಟೆಯಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ ಈ ಕಾಕೋಳು ದೇವಸ್ಥಾನ. ಬಹಳ ಸುಲಭವಾಗಿ ನಾವು ಇಲ್ಲಿಗೆ ತಲುಪಬಹುದು. ಆರುನೂರು ವರ್ಷಗಳಷ್ಟು ಹಿಂದಿನ ದೇವಾಲಯ. ವಿಜಯನಗರ ಕಾಲದಲ್ಲಿ ವ್ಯಾಸತೀರ್ಥರು ಆಂಜನೇಯನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ಶಂಕು ಚಕ್ರ ಎರಡು ಕಡೆಗಳಲ್ಲಿದೆ. ಹಿಂದೆ ಗರುಡ ಇದ್ದು ವ್ಯಾಸತೀರ್ಥರಿಂದ ಪ್ರತಿಷ್ಠಾಪನೆಗೊಂಡಿ ಗೊಂಡಿದೆ. ಏಳ್ನೂರ ಮೂವತ್ತೆರಡು ಮಾರುತಿಯ ವಿಗ್ರಹಗಳನ್ನು ವ್ಯಾಸತೀರ್ಥರು ಬೇರೆ ಬೇರೆ ಕಡೆ ಪ್ರತಿಷ್ಠಾಪಿಸಿದ್ದಾರೆ. ಚತುರ್ಭುಜ ವೇಣುಗೋಪಾಲ ಸ್ವಾಮಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿದ್ದು ಬೃಂದಾವನ ಕಿರೀಟವನ್ನೊಳಗೊಂಡಿದೆ. ಶ್ರೀಪಾದರಾಜರಿಂದ ಪ್ರತಿಷ್ಠಿತಗೊಂಡಿದೆ. ಪ್ರತಿ ವರ್ಷ ಐದು ದಿನಗಳ ಬ್ರಹ್ಮ ರಥೋತ್ಸವ ಇಲ್ಲಿ ಜರುಗುತ್ತದೆ. ಹಬ್ಬದ ದಿನಗಳಲ್ಲಿ ವಾರಾಂತ್ಯದಲ್ಲಿ ತೀರ್ಥಪ್ರಸಾದ ವಿನಿಯೋಗ ನಡೆಯುತ್ತದೆ. ಕಾಕೋಳು ಶ್ರೀ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಾಲಯ. ಸಂತಾನ ವೇಣುಗೋಪಾಲ ಕೃಷ್ಣ ಮುಖ್ಯ ದೇವರು ತ್ರಿಭಂಗಿಯಲ್ಲಿದ್ದು ಎರಡು ಕೈಗಳಲ್ಲಿ ಶಂಕುಚಕ್ರ, ಉಳಿದೆರಡು ಕೈಗಳಲ್ಲಿ ಕೊಳಲನ್ನು ನುಡಿಸುತ್ತಿರುವಂತಹ ವಿಗ್ರಹ. ಶ್ರೀಪಾದರಾಜರು ತಮ್ಮ ಆರಾಧ್ಯ ದೇವರಾದ ಶ್ರೀ ಕೃಷ್ಣ ಪರಮಾತ್ಮನಿಗೆ ನಿತ್ಯವೂ ಅರವತ್ತ್ನಾಲ್ಕು ಸಿಹಿ ಖಾದ್ಯಗಳನ್ನು ಅರ್ಪಿಸುತ್ತಿದ್ದರು. ತಮ್ಮ ಕೆಲವು ಶಿಷ್ಯರು ಈ ಸಂಪ್ರದಾಯವನ್ನು ಪಾಲಿಸದಿದ್ದುದನ್ನು ಶ್ರೀಪಾದರು ಗಮನಿಸಿದರು. ಶಿಷ್ಯಂದಿರು ಕಾಡಿನಲ್ಲಿ ಸಂಚರಿಸಿ ಬರಲು ಗುರುವನ್ನು ಒತ್ತಾಯಿಸಿದರು. ಶ್ರೀಪಾದರಿಗೆ ಅವರ ಆಲೋಚನೆ ತಿಳಿಯಿತು. ಕಾಡಿಗೆ ಹೊರಟಾಗ ತಮ್ಮ ಜೊತೆಯಲ್ಲೇ ಎಲ್ಲ ಪದಾರ್ಥಗಳನ್ನು ಕೊಂಡೊಯ್ದು ಕಾಡಿನಲ್ಲಿ ಸಿಹಿ ತಿಂಡಿ ತಯಾರಿಸಿದರು. ಒಂದು ವಾರ ಕಳೆದಾಗ ಎಲ್ಲ ಪದಾರ್ಥಗಳು ಮುಗಿದು ಹೋದವು. ಶಿಷ್ಯಂದಿರಿಗೆ ತಮ್ಮ ಯೋಜನೆ ಫಲಿಸಿದ್ದ ಹಾಗೂ ಗುರುಗಳು
ಹಾಂ.
ನದಿ ಪ್ರವಾಹ ಬಂದು ಈ ಮೂಲ ದೇವರು ಮುಳುಗೋಗ್ಬಿಡ್ತು.
ಅರವತ್ನಾಲ್ಕು ಭಕ್ಷ್ಯಗಳನ್ನು ಕೃಷ್ಣನಿಗೆ ಅರ್ಪಿಸಲು ಆಗದಿದ್ದಕ್ಕೆ ಸಂತೋಷಪಟ್ಟರು.
ಮೂಲ ದೇವರು ಅದು ಊರೊಳಗಡೆ ಇತ್ತು.
ಹಾಂ. ಹಾಂ.
ಅವಾಗ ಇಡೀ ಊರನ್ನ ಇಲ್ಲಿ ಶಿಫ್ಟ್ ಮಾಡಿದ್ರು ಮೊದಲು.
ಅಂದರೆ ಹಾಂ.
ಶಿಫ್ಟ್ ಮಾಡಿ ಎಲ್ಲ ಆದಮೇಲೆ ಸುಮಾರು ಅದು ಪ್ರತಿಷ್ಠಾಪನೆ ಮೊದಲಾಗಿದ್ದು.
ಹಾಂ. ಹಾಂ.
ಹನುಮಂತ.
ಹನ್ನೆರಡು ವರ್ಷ ಆದಮೇಲೆ ಈ ದೇವರು ಯಾರಿಗೋ ಸೂಚನೆ ಕೊಟ್ಟು ಕೆರೆ ಒಳಗಡೆ ಇಂಥ ಕಡೆ ಅಗಿರಿ ನಿಮ್ಗೆ ಸಿಗುತ್ತೆ ಅಂತ ಹೇಳಿದ್ರು.
ಹಾಂ. ಹಾಂ. ಹಾಂ.
ಹ್ಞೂ ಹ್ಞೂ
ಕನ್ಸಲ್ಲಿ ಬಂದು
ಹಾಂ.
ಸೂಚನೆ ಕೊಟ್ಟರು,
ಸೂ ಹಾಂ ಆ ವಿಗ್ರಹ ವಿಗ್ರಹ ಇಡೀ ಬೃಂದಾವನನೇ
ಚತುರ್ಭುಜ ವೇಣುಗೋಪಾಲ ಸ್ವಾಮಿ ವಿಗ್ರಹ. ಹಾಂ ಹಾಂ. ಅಲ್ಲೇ ಇಡೀ ಬೃಂದಾವನ. ಹಾಂ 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 ಹಾಂ, ಸರಿ ಸರಿ.
ಸೂಚನೆ ಕೊಟ್ಟಿದಾಗ ಅವ್ರು ಅಲ್ಲಿದ್ದಾಗ ಹನ್ನೆರಡು ಅಡಿ ಹಾಳಾಗದ್ಮೇಲೆ ಈ ಬೃಂದಾವನ ಸಿಕ್ತು.
ಹಾಂ. ಓ ಹಾಂ, ಅದ್ಭುತ.
ಸಿಕ್ಕಿತು ಸ್ವಾಮಿಗೆ. ಹ್ಞೂ
ಹಾಂ.
ಅದನ್ನು ತಂದು ಈ ಕಡೆ ಮಾಡಿದ್ವಿ.
ಓ.
ಹಾಗಾಗಿ ಇದು ಉತ್ತರಾಭಿಮುಖವಾಗಿದೆ, ಅದು ಪೂರ್ವಾಭಿಮುಖವಾಗಿದೆ.
ಹಾಂ
ಇದು ಸಾವಿರದ ಒಂಬೈನೂರ ಎಂಟರಲ್ಲಿ ಇದು ಬಂತು, ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಲಿ ಇದು ಬಂದಿದ್ದು.
ಹಾಂ ಹಾಂ. ಇದು ಭಕ್ತಾದಿಗಳು ಬಂದು ಸಂತಾನ ಇಲ್ಲ ಅಂತ ಪೂಜೆ ಮಾಡಿದ್ರೆ ಆ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ.
ಹಾಂ ಹೌದು, ಖಂಡಿತ ಆಗುತ್ತೆ.
ಹಾಂ ಹಾಂ ಹಾಂ.
ಹೇಳಿದ್ ನಾನು ಹೇಳ್ದಲ್ಲ, ಭಕ್ತಿ ನಂಬಿಕೆ ಅವರಲ್ಲಿ ಇರಬೇಕು.
ಹೌದು ಹೌದು.
ನಾವು ಹೇಳಿದ್ವಿ ನೀವು ಹೇಳಿದ್ವಿ ಬಂದು ಪ್ರದಕ್ಷಿಣೆ ಹಾಕೊಂಡು ಹೋಗ್ಬಿಡೋದಲ್ಲ.
ಅಲ್ಲ, ವೇಣುಗೋಪಾಲ ಸ್ವಾಮಿ ಬಗ್ಗೆ ನಾನು
ಹೌದೌದು.
ಹೇಗೆ ಅಂದರೆ ಹೇಗೆ ಅಂದರೆ ಇವಾಗ ನಿಮ್ಮ ಮಕ್ಕಳನ್ನ ನೀವು ಏನು ಮಾಡ್ತೀರಾ, ಎಕ್ಸಾಮು ರೂಮ್ ತನಕ ಕರ್ಕೊಂಡು ಹೋಗ್ತೀರಾ ಹೊರತು ನೀವು ರೂಮ್
ಕೇಳಿದ್ದೀನಿ. ಹೌದು. ಹಾಂ ಹಾಂ. ಒಳಗಡೆ.
ಒಳಗೆ
ಒಳಗಡೆ ನಿಮ್ಮನ್ನು ಬಿಡಲ್ಲ.
ಹಾಂ, ಹೌದು.
ಯಾರು ಬರೀಬೇಕು?
ಅವರೇ ಮಕ್ಕಳೇ ಬರೀಬೇಕು.
ಅವ್ರು ಬರೀ ಅವರೇ ಬರೀಬೇಕು,
ಹಾಗೆ ಇಲ್ಲಿ ಗಂಡ ಹೆಂಡತಿ ಇದೊಂದು ಎಕ್ಸಾಮ್ ಸೆಂಟ್ರು, ನೀವು ಗೇಟಿಂದ ಆಚೆ ಇರ್ತೀರಾ, ನಾವು ಸೂಪರ್ವೈಸರು ಇಲ್ಲಿ ಬರೀ ಅವರೇ ಭಕ್ತಿ ನಂಬಿಕೆಯನ್ನು ಕ್ವಶನ್ಗೆ ಆನ್ಸರ್ ಬರೀಬೇಕು.
ಎಕ್ಸಾಮ್ ಬರೀಬೇಕು.
ಹೌದು.
ಅವೆರಡು ಬರೆದ್ರೆ ಫಲ ಸಿಗುತ್ತೆ.
ಸರಿ ಸ್ವಾಮಿ, ಫಲ ಸಿಗುತ್ತೆ.
ಯಾವ ಜೀವ ಯಾರ ವಂಶದಲ್ಲಿ ಬೆಳಿಬೇಕು ಅಂತಿರುತ್ತೋ ಆ ಜೀವ ಕಾಯ್ತಾ ಇರುತ್ತೆ.
ಹಾಂ, ಅಲ್ಲಿ ಹಾಂ ಸೇರ್ಕೋ.
ಆ ದೇವರು ಆಜ್ಞೆ ಮಾಡ್ತಾನೆ, ಹೋಗಿ ಅವ್ರು ಸೇರ್ ಸೇರ್ಕೋಪ್ಪ, ಅವ್ರಿಗೆ ಫಲ ಕೊಡೋದು ಕೇಳ್ತಾನೆ.
ಹ್ಞೂ, ಸರಿ ಸ್ವಾಮಿ,
ಹಾಂ.
ಆ ಆಜ್ಞೆಯಿಂದ ಬರ್ತಾರೆ ಅವರು. ಈ ನಾವು ಹೇಳಿದ್ವಿ ಬಂದ್ವಿ ಪ್ರದಕ್ಷಿಣೆ ಹಾಕಿದ್ವಿ ಅನ್ನೋ ಲೆಕ್ಕ ಅಲ್ಲ ಅದು.
ಸರಿ ಸರಿ ಹಾಂ, ಸರಿ ಸ್ವಾಮಿ, ಸರಿ ಸರಿ.
ಹೌದು, ದೇವರ ಒಂದು ಅನುಗ್ರಹ ಮತ್ತು ಆ ಭಕ್ತಾದಿಗಳ ಒಂದು ಭಕ್ತಿ
ಭಕ್ತಿ ನಂಬಿಕೆ ಇರಬೇಕು ಅವರು,
ನಮ್ಮ ನಂಬಿಕೆ ನಂಬಿಕೆ
ನಂಬಿಕೆ. ಹಾಂ, ಹೌದು ಹೌದು.
ನಂಬಿಕೆ ಅವರಲ್ಲಿ ಇರಬೇಕು.
ಸರಿ ಸ್ವಾಮಿ.
ತುಂಬ ಧನ್ಯವಾದ, ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ಎಲ್ಲನೂ.
ಅದಕ್ಕೆ ಲೆಕ್ಕ ಮಾಡೋಣ ಹುಡುಗಿ. ನಮ್ಗೆ ಸ್ವಾಮಿ ನಮ್ಗೆ ಗೊತ್ತಿಲ್ಲ.
ಪ್ರಖರವಾದ ಬೆಳಕೊಂದು ಶ್ರೀಪಾದರಿಗೆ ಕಾಣಿಸಿಕೊಂಡು ಕೃಷ್ಣನ ಅಭಯಹಸ್ತದಿಂದ ಕೃಷ್ಣನಿಗೆ ನೈವೇದ್ಯವನ್ನು ಅರ್ಪಿಸಲು ಅವಕಾಶವಾಗುತ್ತದೆ. ಭಕ್ತಾದಿಗಳು ಕೊಡುಗೆಯಾಗಿ ಶ್ರೀಪಾದರಾಜರಿಗೆ ದವಸ ಧಾನ್ಯಗಳನ್ನು ಅರ್ಪಿಸುತ್ತಾರೆ. ಅರವತ್ನಾಲ್ಕು ಸಿಹಿ ತಿಂಡಿಗಳನ್ನು ತಯಾರಿಸಿ ಕೃಷ್ಣನಿಗೆ ನೈವೇದ್ಯ ಕೊಡುತ್ತಾರೆ. ಹೀಗೆ ಚತುರ್ಭುಜ ಸಂತಾನ ವೇಣುಗೋಪಾಲ ಸ್ವಾಮಿ ವಿಗ್ರಹ ಕಾಕೋಳು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ವಂದನೆಗಳು.